ಮನಸ್ಸಿದ್ದರೆ ಮಾರ್ಗ ಗಾದೆ ಮಾತಿನ ವಿವರಣೆ. ಮನಸ್ಸಿದ್ದರೆ ಮಾರ್ಗ ಇದೊಂದು ಕನ್ನಡ ಜನಪ್ರಿಯ ಗಾದೆಯಾಗಿದೆ. ಜೀವನದ ಹಿರಿತನದ ಅನುಭವವನ್ನು ಗಾದೆ ಮಾತುಗಳಲ್ಲಿ ಹೇಳಿದ್ದಾರೆ. ಈ ಗಾದೆ ಮಾತುಗಳು ನಮ್ಮ ಜೀವನಕ್ಕೆ ದಾರಿ ದೀಪವಾಗಿವೆ. ಯಾವುದೇ ಕೆಲಸವನ್ನು ಮಾಡಿದರೂ ಮೊದಲು ಆಸಕ್ತಿ ಇರಬೇಕು. ಆಸಕ್ತಿ ಇದ್ದಾಗ ಮಾತ್ರ ಕೆಲಸವನ್ನು ಮಾಡಲು ಹಲವಾರು ಮಾರ್ಗಗಳು ಲಭ್ಯವಾಗುತ್ತವೆ. ಆಸಕ್ತಿಯಿಂದ, ಪ್ರೀತಿಯಿಂದ ಸಮಯದ ಸದುಪಯೋಗ ಪಡಿಸಿಕೊಂಡು ಮಾಡಿದ ಕೆಲಸಗಳು ಮನಸ್ಸಿಗೆ ಹಿತವೆನಿಸುತ್ತವೆ. ದೃಢವಾದ ಮನಸ್ಸಿದ್ದರೆ ಮಾತ್ರ ಯಾವುದೇ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸಲು ಸಾಧ್ಯ. ಮನಸ್ಸೊಂದಿದ್ದರೆ ಈ ಜಗತ್ತಿನಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು ಎಂಬುದಕ್ಕೆ ಸಾಧಾರಣ ವ್ಯಕ್ತಿಯಾಗಿದ್ದು ಬಡತನದಲ್ಲೇ ಮೇಲೆ ಬಂದು ವಿಜ್ಞಾನಿಯಾಗಿ ಅಂತೆಯೇ ರಾಷ್ಟ್ರಪತಿಯಾದಂತಹ ದೊಡ್ಡ ಹುದ್ದೆಗೇರಿದ ಅಬ್ದುಲ್ ಕಲಾಂ ಅವರನ್ನು ನಾವು ಕಾಣಬಹುದಾಗಿದೆ. ಸಾಮರ್ಥ್ಯ ಮತ್ತು ಪ್ರಯತ್ನಗಳು ಜೋಡೆತ್ತಿನಂತೆ ಒಟ್ಟಿಗೆ ಸಾಗಿದರೆ ಯಶಸ್ಸೆಂಬುದು ಕಟ್ಟಿಟ್ಟ ಬುತ್ತಿ. ಸಾಮರ್ಥ್ಯದ ಜೊತೆಗೆ ಕೆಲಸ ಮಾಡುವ ಮನಸ್ಸು ಬಹು ಮುಖ್ಯ. Welcome our channel, please subscribe and support.